ಮಕ್ಕಳೇ, ಊಟ ಆಯ್ತ್ರಪ್ಪ? ಊಟ ಚೆನ್ನಾಗಿತ್ತಾ? ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಹೆಸರು ನಿಮಗೆ ಗೊತ್ತಾ? ನಾನು ಈ ಹಾಡಿನ ರೂಪದಲ್ಲಿ ಹೇಳ್ಕೊಡ್ತೀನಿ, ಹೇಳ್ತೀರಾ? ನಾಳೆ ಅದನ್ನು ಕಲ್ತ್ಕೊಂಡು ಬರ್ಬೇಕು. ಕಲ್ತ್ಕೊಂಡ್ ಬರ್ತೀರಾ? ಆಯ್ತು ಸರ್ ಅನ್ಬೇಕು, ಹ್ಞೂ ಸರ್ ಅನ್ಬಾರ್ದು. ನಾಳೆ ಕಲ್ತ್ಕೊಂಡು ಬರ್ತೀರಾ? ರಾಮಾಯಣ ದರ್ಶನಂ ಬರೆದವರು ಗೊತ್ತಾ? ರಾಮಾಯಣ ದರ್ಶನಂ ಬರೆದವರು ಗೊತ್ತಾ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಅವರೇ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಗೀಯಗ ಗಾಗಿಯಗ ಗಿಯ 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 ಗಿಯಗ. ವರಕವಿ ಪ್ರಸಿದ್ಧ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ದರಾ ಬೇಂದ್ರೆ. ಅವರೇ ಧರಾ ಬೇಂದ್ರೆ. ಗೀಯಗ ಗಾಗಿಯಗ ಗಿಯ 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 ಗಿಯಗ. ಕಡಲ ತೀರ ಭಾರ್ಗವ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ಶಿವರಾಮ ಕಾರಂತ.
ಅವರೇ ಶಿವರಾಮ ಕಾರಂತ. ಗೀಯಗ ಗಾಗಿಯಗ ಗಿಯ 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 ಗ. ಕನ್ನಡದ ಆಸ್ತಿ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರೇ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಅವರೇ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಗೀಯಗ ಗಾಗಿಯಗ ಗಿಯ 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 ಗ. ಭಾರತ ಸಿಂಧು ರಶ್ಮಿ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ವಿಕೃ ಗೋಕಾಕ್. ಅವರೇ ವಿಕೃ ಗೋಕಾಕ್. ಗೀಯಗ ಗಾಗಿಯಗ ಗಿಯ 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 ಗ. ನವ್ಯ ಕಾವ್ಯ ಹರಿಕಾರ ಯಾರೆಂದು ಗೊತ್ತೇ? ನವ್ಯ ಕಾವ್ಯ ಹರಿಕಾರ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಏ ಒಳ್ಳೆ ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ನವ್ಯ ಕಾವ್ಯ ಹರಿಕಾರ ಯಾರೆಂದು ಗೊತ್ತೇ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ you are Ananthamurthy. ಅವರೇ you are Ananthamurthy. ಗೀಯಗ ಗಾಗಿಯಗ ಗಿಯ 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 ಗ. ತಲೆದಂಡ ನಾಟಕ ರಚನೆಕಾರರು ಗೊತ್ತಾ? ತಲೆದಂಡ ನಾಟಕ ರಚನೆಕಾರರು ಗೊತ್ತಾ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ಗಿರೀಶ್ ಕಾರ್ನಾಡ್. ಅವರೇ ಗಿರೀಶ್ ಕಾರ್ನಾಡ್. ಗೀಯಗ ಗಾಗಿಯಗ ಗಿಯ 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 ಗ. ಕಾಡು ಕುದುರೆ ನಾಟಕ ಬರೆದೋರು ಗೊತ್ತಾ? ಕಾಡು ಕುದುರೆ ನಾಟಕ ಬರೆದೋರು ಗೊತ್ತಾ? ಇಲ್ಲಪ್ಪ ಇಲ್ಲ, ಗೊತ್ತೇ ಇಲ್ಲ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಹಾಗಾದ್ರೆ ಹೇಳ್ತೀನಿ ಕೇಳಿ. ಅವರೇ ಚಂದ್ರಶೇಖರ್ ಕಂಬಾರ. ಅವರೇ ಚಂದ್ರಶೇಖರ ಕಂಬಾರ. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ ಗಿಯ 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 ಗ. ಗೊತ್ತಾಯ್ತಾ? ಅಂದ್ರೆ ಕನ್ನಡದ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರುವಂತಹ ಕವಿಗಳನ್ನ ಹಾಡಿನ ರೂಪದಲ್ಲಿ ಹೇಳ್ಕೊಟ್ಟಿದ್ದೀನಿ. ನಾಳೆ ಕಲ್ತ್ಕೊಂಡು ಬರ್ತೀರಲ್ಲ? ಕಲ್ತ್ಕೊಂಡು ಬರ್ತೀರಾ? ಎಲ್ರಿಗೂ ಟಾಟಾ, ಬಾಯ್ ಬಾಯ್, ಟಾಟಾ. ಶರಣಾರ್ಥಿಗಳು, ಶರಣಾರ್ಥಿಗಳು. ಹೋಗಿದ್ ಬರ್ತೀನಿ. ಬಾಯ್ ಬಾಯ್.